ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome ಅವ್ರ welcome back to my YouTube channel.
Welcome back.
I hope ಎಲ್ಲರೂ ಸಖತ್ತಾಗಿ ಹೆಲ್ತಿಯಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಏನು ಅಂತಂದರೆ, ಫಸ್ಟು ಪ್ರಾಡಕ್ಟ್ಸ್ ತೋರಿಸ್ಬಿಡ್ತೀನಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಏನು ವ್ಲಾಗ್ ಅಂತ ಅಂದ್ಬಿಟ್ಟು. ಅಂದ್ಕೊಂಡಿರ್ಬೋದು ಇದು ಗೆಟ್ ರೆಡಿ ವಿತ್ ಮೀ ಅಂತ, ಬಟ್ ನೋ, ಇವತ್ತು ನಾನು ಮೇಕಪ್ ವಿಡಿಯೋನೇ ಮಾಡ್ತಿರೋದು, ಬಟ್ ಅದನ್ನು ನಾನು ಮಾಡ್ಕೊಳ್ತಾ ಇಲ್ಲ. ಆ್ಯಂಡ್ ತುಂಬ ಜನ ನೋಡಿರ್ತೀರ, ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಮಾಡಿರೋದು, ಮೇಕಪ್ ಮಾಡಿರೋದಾಗಲಿ, ಅಂದರೆ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ಗೆ ಮಾಡಿರೋದಾಗಲಿ, ಅಥವಾ ಹಸ್ಬೆಂಡು ವೈಫ್ಗೆ ಮೇಕಪ್ ಮಾಡಿರೋದಾಗಲಿ, ಸೊ ಈ ಥರ ನೋಡಿದ್ದೀರಾ. But for the first time ನಾನು ವಿಡಿಯೋ ಮಾಡ್ತಿರೋದು ನಮ್ಮ ಅಕ್ಕ ಮಗನ ಜೊತೆ. ಅವನು ಅವನ ಜೊತೆ ನಾನು ಈ ವಿಡಿಯೋನ ಮಾಡ್ತಿರೋದು ಜಸ್ಟ್ ಫಾರ್ ಫನ್ ಮಾಡ್ತಿರೋದು ಅಷ್ಟೇ. ಬೇರೆ ಯಾವುದೇ ರೀತಿಯಲ್ಲಿ ನೀವು ಪೋಟ್ರೆ ಆಗೋದು ಬೇಡ, ಜಸ್ಟ್ ಫಾರ್ ಫನ್ ಅಷ್ಟೇ. ಬೇಸಿಕ್ ಮೇಕಪ್ ಮಾಡ್ತಿರೋದು ಅಷ್ಟೇ. ಯಾವುದೇ ರೀತಿಯಲ್ಲಿ ಇದು ರಾಂಗ್ ವೇದಲ್ಲಿ ಪೋಟ್ರೆ ಆಗೋದು ಬೇಡ. ಜಸ್ಟ್ ಫಾರ್ ಫನ್ನಾಗಿ ನಾನು ಈ ವಿ- ಈ ಒಂದು ವ್ಲಾಗ್ನ ಮಾಡ್ತಿರೋದು. ಇವನೇ ಸುಹಾಸ್ ಅಂತ.
Hello guys.
ಅವನಿಗೆ ತುಂಬಾ ಇಂಟ್ರೆಸ್ಟ್ ಇದೆ ವ್ಲಾಗ್ ಮೇಲೆ ಅಂತಂದರೆ, ಅವನು ತುಂಬ ನನ್ನ ಫೋನ್ ತಗೊಳ್ತಿರ್ತಾನೆ, ಇಲ್ಲಾಂದರೆ ನನ್ನ ಸೆಲ್ಫಿ ಸ್ಟಿಕ್ ತಗೊಳ್ತಾನೆ. ಆ ಫೋನ್ ಹೀಗೆ ಇಟ್ಬಿಟ್ಟು ಹಲೋ ಗಾಯ್ಸ್ ಹಾಯ್ ಗಾಯ್ಸ್ ಅಂತ ಹೇಳ್ತಾ ಇರ್ತಾನೆ. ಸೊ ಯಾ, ಇವತ್ತು ಅವನು ನನಗೆ ಮೇಕಪ್ ಮಾಡ್ತಿರ್ತಾನೆ. So just stay tune. ಇವಾಗ ನಾವು ಕೂತ್ಕೊತಾ ಇದ್ದಾನೆ, ಅವನು ಅಷ್ಟೇ. ಇಲ್ಲಿ ನೋಡಿ, ಏನಕ್ಕೆ ತಲೆ ಚೊಪ್ತಾವು.
Hello guys.
ಸೊ ಈಗ ಕುತ್ಕೊಂತಿದ್ದಾನೆ, ನನ್ನ ಹೈಟಿಗೆ ಬರಬೇಕು ಅಂತ ಅಂದ್ಬಿಟ್ಟು ಇನ್ನು ನಾನು ಬಗ್ಗಬೇಕಾಗತ್ತೆ. ಆ್ಯಂಡ್ ಸೊ ಇವಾಗ ಆಲ್ರೆಡಿ ನಾನು ಇದೆಲ್ಲ ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಹೇಳಿದ್ದೀನಿ ಹೀಗೆ ಹೀಗೆ ಅಂದ್ಬಿಟ್ಟು, ಬಟ್ ಎಷ್ಟು ಪರ್ಫೆಕ್ಟಾಗಿ ಅಥವಾ ಏನು ಅವನಿಗೆ ಮೈಂಡ್ ಸೆಟ್ಟಲ್ಲಿ ನೋಡಿರ್ತಾನೋ ಅದೇ ಥರ ಮಾಡ್ತಾನೆ. ನೋಡಬೇಕು ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು, ಗೊತ್ತಿಲ್ಲ ಯಾವ ಥರ ವಿಚಿತ್ರವಾಗಿರುತ್ತೆ ಅಂದ್ಬಿಟ್ಟು. ಸೊ ನೋಡೋಣ ಗೈಸ್, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಫಸ್ಟು ಮಾಯಿಶ್ಚರೈಸರ್ ಎತ್ಕೊಂಡಿದ್ದಾನೆ. ನನಗಂತೂ ಗೊತ್ತಿಲ್ಲ ಸೀರಿಯಸ್ ಆಗಿ ಹೆಂಗೆ ಬರುತ್ತೆ ಅಂದ್ಬಿಟ್ಟು. ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ನೋಡಿದ್ಯಾ ಅವಾಗ ಏನಿದು?
ಹ್ಞೂ.
ಏನಿದು?
ಮಾಯ್ಶ್ಚರೈಸರ್.
ಏನಕ್ಕೆ ಫಸ್ಟ್ ಹಾಕ್ತಿದ್ಯಾ ಅದನ್ನು?
ಇದು ಚೆನ್ನಾಗಿ ಕಾಣಿಸುತ್ತೆ.
ಚೆನ್ನಾಗಿ ಕಾಣಿಸುತ್ತಂತೆ ಇದನ್ನ ಹಾಕಿದ್ರೆ.
ಕ್ಲೀನಾಗಿ ಸ್ಪ್ರೆಡ್ ಮಾಡಿದ್ಯಾ ಮಾಯಿಶ್ಚರೈಸರು? ಅಯ್ಯೋ ಅಷ್ಟ ಇಲ್ಲಿ ತೋರ್ಸು, ಇಲ್ಲಿ ತೋರ್ಸು. ಇಷ್ಟು ಎತ್ಕೊಂಡಿದ್ದಾನೆ ಕ್ರೀಮ್. ಇವನ್ಗೆ ಏನಾದ್ರು ಕೊಟ್ರೆ ನಿಜವಾಗ್ಲೂ ಇದೊಂದು ಎರಡು ಮೂರು ತಿಂಗಳು ಬರೋದು, ಒಂದು ವಾರ ಖಾಲಿ ಮಾಡಿಬಿಡ್ತಾನೆ ಗೈಸ್. ಹಾಂ, ನೆಕ್ಸ್ಟು ಇದೇನಿದು? ಏನಿದು ಗೊತ್ತಿಲ್ಲ. ಹ್ಞೂ ಹೆಂಗ್ ರಬ್ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲೆಲ್ಲ ಏನು ಒರ್ಸಲ್ವಾ? ಬರೀ ಇಲ್ಲಿ ಸೈಡಲ್ಲಿ ಮಾತ್ರ ಆಗ್ತಿದ್ಯಾ? ಎಷ್ಟನೇ ಕ್ಲಾಸ್ ನೀವು?
Second standard.
ಯಾವ school?
Village high school.
No school. ಹ್ಞೂ ಆಗೋಯ್ತಾ? ಹಾಂ, ನೆಕ್ಸ್ಟು ಹೆಂಗಿದೆ? ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಹಂಗೆ ಬಿಟ್ಟು ಮೇಕಪ್ ಮಾಡ್ತಾರೆ ನೋಡಿ. ನಿಮ್ಗೆ ಯಾರಾದರೂ ಮೇಕಪ್ ಆರ್ಟಿಸ್ಟ್ ಬೇಕಾದರೆ please contact him. His name is Suhas. ಹ್ಞೂ ನೆಕ್ಸ್ಟು ಏನದು? ಇಲ್ಲಿ ಇಲ್ಲಿ ಹಿಂಗೆ ಬಾ. ಹಾಂ, ಏನಿದು ಗೈಸ್? ಇವಾಗೆ ಮಸ್ಕಾರ ಎತ್ಕೊಂಡ್ಬಿಟ್ಟಿದ್ದಾನೆ. ಹ್ಞೂ ಏನದು? ಎಲ್ಲಿಗೆ ಹಾಕೋದದು? ಓಪನ್ ಮಾಡು, ಕೊಡಿಲಿ ಓಪನ್ ಮಾಡ್ಕೊಡ್ತೀನಿ. ಹ್ಞೂ ಎಲ್ಲಿ ಹಾಕೋದಿದು? ಇಲ್ಲಿ. ಹ್ಞೂ ಹಾಕಿ, ಎಲ್ಲ ಹಾಕ್ತಿರೋ? ಬನ್ನಿ ಹತ್ರ. ಇದು ಹಾಕೋದು? ಹಾಂ ಗೈಸ್. ಹ್ಞೂ ಮಾಡಿ, ನಿಮ್ಗೆ ಹೆಂಗೆ ಬರುತ್ತೋ ಹಂಗೆ ಮಾಡಿ. ಆಗೋಯ್ತಾ?
Oh God, no!
ಇಷ್ಟು ದರಿದ್ರವಾಗಿ ನಾನು ಯಾವತ್ತೂ ಮೇಕಪ್ ಮಾಡಿಲ್ಲ. ಹ್ಞೂ ನೆಕ್ಸ್ಟು ಏನದು? ಇಲ್ಲಿ ತೋರಿಸು, ಕ್ಯಾಮ್ರಾಗೆ ತೋರಿಸು. ಏನಿದು? ಬ್ಲಷ್ ಎತ್ಕೊಂಡಿದ್ದಾನೆ. ಹ್ಞೂ ಎಲ್ಲಿ ಹಾಕೋದು ಇದನ್ನು? ಏನಿದು? ಹಾಂ ಹ್ಞೂ ಹಾಕಿ. ಎಲ್ಲಿ ಹಾಕೋದದು? ಸದ್ಯ. ಹ್ಞೂ ಯಾವತ್ತಾದ್ರೂ ವೀಡಿಯೋಸ್ ನೋಡಿದ್ದೀರಾ? ಯೂಟ್ಯೂಬ್ ನೋಡೋಕೆ ಫೋನ್ ತೊಗೊಳ್ತೀರಲ್ಲ, ಮೇಕಪ್ ವೀಡಿಯೋಸ್ ಬಂದಿದ್ಯಾ?
ಒಂದೊಂದು ಬರುತ್ತೆ, ಒಂದೊಂದು ಬರಲ್ಲ.
ಒಂದೊಂದು ಬರುತ್ತೆ, ಒಂದೊಂದು ಬರಲ್ವಾ? ಸದ್ಯ. Eyebrow pencil, outliner, lip liner, sticker, eyeliner, lipstick ಮತ್ತು I shadow ಇದಿಷ್ಟು ಮಿಕ್ಕಿದೆ ಗೈಸ್. ಗೊತ್ತಿಲ್ಲ ಎಲ್ಲೆಲ್ಲಿ ಹಾಕ್ತಾನೆ ಏನು ಅಂತ. ಅಯ್ಯಯ್ಯೋ, ಅದಲ್ಲ ಅದಲ್ಲ. ಹ್ಞೂ, ಹಿಂಗೆ ಹಾಕ್ಬೇಕು. ಹ್ಞೂ, ಹಾಕಿ. ಎಲ್ಲಿ ಹಾಕೋದು ಅದು ಪೌಡ್ರಾ?
ಹ್ಞೂ.
ಹ್ಞೂ, ತಗೊಳ್ಳಿ, ಏನೋ ಮಾಡಿ ಸದ್ಯ. ಇಲ್ಲೆಲ್ಲ ಹಾಕ್ಬೇಡಿ, ಇದಿನ್ನ ಒಣಗಿಲ್ಲ, ಆಮೇಲೆ ಇದು ಗಲೀಜಾಗ್ಬಿಡುತ್ತೆ. ಹ್ಞೂ, ಎಲ್ಲ ಹಾಕಿ. ನೋಡಿ ಗೈಸ್, ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ ಅವನ್ನ ಯಾರಿಗಾದರೂ ತುಂಬ ಹೈಫೈ ಮೇಕಪ್ ಯಾರಿಗೆಲ್ಲ ಬೇಕೋ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ. ನೋಡಿ ಏನು ಸಖತ್ತಾಗಿ ಮೇಕಪ್ ಮಾಡಿದ್ದಾನೆ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಈ ಥರ ಮೇಕಪ್ ಮಾಡಿಸ್ಕೊತಿರೋದು. ಏನು ಅನ್ನಿಸ್ತಿದೆ ನಿಮಗೆ ಈ ಥರ ಮೇಕಪ್ ಮಾಡ್ತಿದ್ದೀರಲ್ಲ? ಎಲ್ಲಿ ಕಲ್ತ್ಕೊಂಡ್ರಿ ಈ ಮೇಕಪ್ ಎಲ್ಲ ಮಾಡೋಕ್ಕೆ?
ಯೂಟ್ಯೂಬ್ ಯೂಟ್ಯೂಬಲ್ಲಿ ನೀವು ಮಾಡ್ತೀರಲ್ಲ ಅದು.
ಯೂಟ್ಯೂಬಲ್ಲಿ ನಾನು ಈ ಥರ ಮಾಡ್ಕೊಂಡಿದ್ದೀನಾ? ಹಾಂ, ಮತ್ತೆ
ಹ್ಞೂ. ನೋಡ್ತೀನಿ ಎಲ್ಲ.
ನಾನು ಹಿಂಗೆ ಮಾಡ್ಕೊಂಡಿರೋದೆಲ್ಲ ನೋಡಿದ್ದೀರಾ?
ಹ್ಞೂ ಹ್ಞೂ.
ಮತ್ತೆ ಇಷ್ಟು ಇಷ್ಟು ಓಪನ್ ಮಾಡಿದೆ ಹೊಟ್ಟೋಗ್ಬಿಡುತ್ತೆ. ಲಿಪ್ಸ್ಟಿಕ್ ಎತ್ಕೊಂಡಿದ್ದಾನೆ ಗೈಸ್. ಹಾಂ, ಇಷ್ಟರಲ್ಲಿ ಹಾಕಿ. ಎಲ್ಲ ಹಾಕೋದದು?
ಇಲ್ಲಿ.
ಇದ್ರಲ್ಲಿ ಏಶಿ ಎಲ್ಲ ಹಾಕೋದು?
ಲಿಪ್ಸ್.
ಹ್ಞೂ ಹ್ಞೂ ಆಗೋಯ್ತಾ? ಹ್ಞೂ, thank you. Lipstick ಒಂದು ಹಾಕಿದ್ದೀರಾ ಅನಿಸುತ್ತೆ ಗೈಸ್. ಹೆಂಗೆ ಬಂದಿದೆ ನೋಡಿ. ನನಗೆ ಬ್ಯಾಕ್ ಕ್ಯಾಮ್ರಾ ಇಟ್ಟಿರೋದ್ರಿಂದ ಗೊತ್ತಿಲ್ಲ, ಬಟ್ ಇದ್ರಲ್ಲಿ ನೋಡ್ಕೊಳ್ತಾ ಇದ್ದೀನಿ ಮಿರರ್. ವಾವ್, ನೋಡಿ ಗೈಸ್, ಆ ಕಲೆ ನೋಡಿ ಗೈಸ್. ಲಿಪ್ಸ್ಟಿಕ್ ಹಾಕಿರೋ ಒಂದು ಆ ಒಂದು ಆರ್ಟ್ ನೋಡಿ ಹೇಗೆ ಹಾಕಿದ್ದಾನೆ ಅಂತ. ಸಖತ್ತಾಗಿ ಹಾಕಿದಾರಲ್ಲ. ಹ್ಞೂ, ನೆಕ್ಸ್ಟು ನೆಕ್ಸ್ಟು ಇನ್ನು ಏನು ಮಿಕ್ಕಿದೆ? ಹ್ಞೂ, ಫೌಂಡೇಶನ್ ಮಿಕ್ಕಿದೆ, ಐಲೈನರ್ ಮಿಕ್ಕಿದೆ, ಸ್ಟಿಕ್ಕರ್ ಮಿಕ್ಕಿದೆ ಗೈಸ್. ಈ ಮೂರು. ಈ I shadow, ಇವಾಗ I shadow ಎತ್ಕೊಂಡಿದ್ದಾನೆ. ಹ್ಞೂ, ಯಾವ್ದು ಎತ್ಕೊಂಡಿದ್ದೀರಾ?
ಹ್ಞೂ.
ಒಂದೇ ಎತ್ಕೊಳ್ಳಿ ಯಾವುದಾದ್ರು. ಇದಾ?
ಹ್ಞೂ.
ಈ ಕಲರ್ ಎತ್ಕೊಂಡಿದ್ದೀರಾ? ನಿಮ್ಮ ಫೇವ್ರೆಟ್ ಕಲರ್ ಯಾವುದು?
ಬ್ಲ್ಯಾಕ್.
ಬ್ಲ್ಯಾಕ್. ಸದ್ಯ ಬ್ಲ್ಯಾಕ್ ಇಲ್ಲಿದೆ, ಬ್ಲ್ಯಾಕ್ ಎತ್ಕೊಂಡಿಲ್ಲ. ಇವಾಗ ಪಿಂಕ್, I think ಇದು ಬೇಬಿ ಪಿಂಕ್ ಆರ್ ಸಮಥಿಂಗ್. ಇದು ಶೈನಿ ಫ್ಲಿಂಗ್ ಅಂತ ಇದೆ. ಸೊ ಇದನ್ನ ಎತ್ಕೊಂಡಿದ್ದಾನೆ. ಹ್ಞೂ, ಹಾಕಿ. ಎಲ್ಲಿ ಹಾಕೋದು ಇದು? ಬನ್ನಿ ಹತ್ರ.
ಹ್ಞೂ.
ಎಲ್ಲಿ ಹಾಕೋದು?
ಎಸ್.
ಐಸ್ಗೆ. ಹ್ಞೂ, ಹಾಕಿ.
ಆಯಿತಾ? ಸಾಕಾ? ಇನ್ನೊಂದು ಸ್ವಲ್ಪ ಹಾಕ್ತೀರಾ? ಸಾಕಾ? ಚೆನ್ನಾಗಿ ಕಾಣಿಸ್ತಿದ್ಯಾ ಗೈಸ್? ಕಮೆಂಟ್ ಮಾಡಿ ಗೈಸ್, ಹೇಗೆ ಬರ್ತಿದೆ ನಮ್ಮ ಒಂದು ಸುಹಾಸ್ ಮೇಕಪ್ ಆರ್ಟಿಸ್ಟ್ ಮೇಕಪ್ ಮಾಡ್ತಿರೋದು ನಮಗೆ. The famous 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 ಅವರು ಸರ್ಟಿಫೈಡ್ ಆಗಿದ್ದಾರೆ ಮೇಕಪ್ಪಲ್ಲಿ. ಸೊ ಯಾ, ಆಮೇಲೆ ನೆಕ್ಸ್ಟು
ಹ್ಮ್
ಐಲೈನರ್. ವಾವ್. ಹ್ಞೂ ಹತ್ರ ಬನ್ನಿ, ಕೊಡಿ, ನಾನು ತಕ್ಕೊಡ್ತೀನಿ. ಹ್ಞೂ ತಗೊಳ್ಳಿ. ಎಲ್ಲಿ ಹಾಕೋದು ಐಲೈನರು? ಎಲ್ಲಿ? ಹಾಂ, ಎಲ್ಲೋ ಹಾಕಿ ನೋಡೋಣ. ಅವ್ರು ಹಾಕೋವರೆಗೂ ಎಲ್ಲ ಹಾಕ್ತಾರಂತ ನನಗೂ ಕ್ಲಾರಿಟಿ ಇಲ್ಲ, ಸೊ ಅದಕ್ಕೆ ಕೇಳಿ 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 ಹಾಕ್ತೀನಿ ಸದ್ಯ. ಹಾಂ, ಹಾಕಿ. ವಾವ್ ಗೈಸ್, ಏನು ಗೊತ್ತು, ಅವ್ನು ಹಿಂಗೆ ಇಟ್ಟಿರೋದು. ಅವನಿಗೆ ನಾವು ಯಾವಾಗೂ ಬೊಟ್ಟು ಹಿಂಗೆ ಇಡ್ತೀವಿ, ಅದಕ್ಕೆ ಅವನು ಸೊ ಹೀಗೆ ಇಟ್ಟಿದ್ದೇನೆ ಅಷ್ಟೇನಾ ಐಲೈನರು? ಇನ್ನೆಲ್ಲೂ ಹಾಕೋ ಆಗಿಲ್ವಾ? ಹ್ಞೂ ಆಮೇಲೆ ನೆಕ್ಸ್ಟು ಹ್ಞೂ ಏನಿದು?
ಹ್ಞೂ
ಏನಿದು? ಎಲ್ಲ ಯಾವಾಗ ನೋಡಿದ್ದೀರಾ ಇದನ್ನು? ಯಾವಾಗ ನೋಡಿದ್ದೀರಾ? ಹ್ಞೂ ಹ್ಞೂ ಹಾಕಿ, ಎಲ್ಲೋ ಹಾಕ್ತಿದ್ದೀರಾ? ಹ್ಞೂ ಬ್ಲೆಂಡ್ ಮಾಡೋದು ನೋಡಿ ಗೈಸ್, ಅವನು ಕೈಯಲ್ಲೇ ಬ್ಲೆಂಡ್ ಮಾಡೋದು ನೋಡಿ. ಆಯಿತಾ? ವಾವ್, ಸಖತ್ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿ, ಎಷ್ಟು ವಾವ್ ಆಗಿ ಕಾಣಿಸ್ತಿದೆ ನನ್ನ ಒಂದು ಈ ಮೇಕಪ್ ಲುಕ್. ಹೇಗಿದೆ ಅಂತ ಕಮೆಂಟ್ ಮಾಡಿ ಗೈಸ್. ಈ ಥರವ್ರನ್ನ ಬೆಳೆಸಿ, ಈ ಥರವ್ರನ್ನ ಬೆಳೆಸಿ ಗೈಸ್, ಈ ಥರವ್ರನ್ನ ಬೆಳೆಸಿ. ಹ್ಞೂ ನೆಕ್ಸ್ಟ್ ಆಮೇಲೆ ಹ್ಞೂ ಏನಿದು?
ಪೆನ್ಸಿಲ್,
ಯಾವ ಪೆನ್ಸಿಲ್ಲು? ನೀವು Apsara pencil, Eyebrow pencil.
eyebrow pencil.
Wow. ಹ್ಞೂ ಹಾಕಿ, ಎಲ್ಲ ಹಾಕ್ತಿರೋ? ಅಂಟ್ತಿದ್ಯಾ?
ಹ್ಞೂ ಹ್ಞೂ
ಅಂಟ್ತಿಲ್ವಾ?
ಗೊತ್ತಾಯ್ತು.
ಹ್ಞೂ ನೀವು ಯಾವಾಗ ಅದು ನೋಡಿದ್ದೀರಾ ಐಬ್ರೋ ಪೆನ್ಸಿಲ್ನ ನಮ್ಮ ಐಸ್ಗೆ ಹಾಕೋದು? This is the new new one, ಕಲ್ತ್ಕೊಳ್ಳಿ ಇಲ್ಲಿ ಅಲ್ವಾ? ಹ್ಞೂ ಆಮೇಲೆ ನೆಕ್ಸ್ಟು ಈ ಕಡೆ ಈ ಕಡೆ ಇರೋದೇನು ಮಾಡಲ್ವಾ?
ಹ್ಞೂ
ಈ ಕಡೆ ಇರೋದು ಬನ್ನಿ, ಈ ಕಡೆ ಈ ಕಡೆ ಇರೋದು
ಆಗಬೇಕು
ಹಾಂ ಎಲ್ಲಿ ಹಾಕ್ತೀರಾ? ತಗೊಳ್ಳಿ.
ಇಲ್ಲಿ.
ಎಲ್ಲಿ? ಓ ಹ್ಞೂ ಚುಚ್ಚುತ್ತಾ ಇದೆ ಅವ್ವಾ. ಹ್ಞೂ ಆಗೋಯ್ತಾ? ವಾವ್, ಏನು ಹಾಕಿದ್ದೀರಾ ಗೊತ್ತಾ ನೀವು? ಅಪ್ಪಾ, ಈ ಥರ ಒಂದು ಮೇಕಪ್ ಆರ್ಟಿಸ್ಟ್ ನಾನು ಫಸ್ಟ್ ಟೈಮ್, ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನೋಡ್ತಿರೋದು. ಹ್ಞೂ ಆಮೇಲೆ next, last but not the least, sticker ಇಟ್ಟಿದ್ದೀರಾ? ಇಲ್ಲಿಡೋದು ಸ್ಟಿಕ್ಕರ್ ಯಾವಾಗಲೂ?
ಹ್ಞೂ
ಮತ್ತೆ ಇಲ್ಲಿ ಯಾರು ಇಲ್ಲಿ ಯಾರು ಇಲ್ಲಿ ಇಲ್ಲಿಟ್ಟಿರೋದು ನೋಡಿದ್ದೀರಾ ನೀವು ಸ್ಟಿಕ್ಕರ್ ನಮ್ಮ ಮನೇಲಿ? ಹೇಳಿ.
ಹ್ಞೂ
ಹಾಂ ಹೇಳಿ, ಯಾರು ಇಟ್ಟಿದ್ದಾರೆ ಇಲ್ಲಿ? ಯಾರು ಇಡ್ತಾರೆ ಇಲ್ಲಿ? ಹೋಗ್ಲಿ.
ಯಾರು ಇಲ್ಲ.
ಹ್ಞೂ ಓಕೆ. ನೋಡಿ ಗೈಸ್, ಸುಹಾಸ್ ಅವರು ಮೇಕಪ್ ಮಾಡಿರ್ತಕ್ಕಂಥದ್ದು ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಗೇನಾದರೂ ಸ್ಲಾಟ್ಸ್ ಬೇಕಿದ್ದರೆ ದಯವಿಟ್ಟು ಇವ್ರನ್ನ ಬುಕ್ ಮಾಡ್ಕೊಳ್ಳಿ. ನೋಡಿ, ಈ ಒಂದು ಬ್ಯೂಟಿಫುಲ್ ಆದಂಥ ಬ್ರೈಡ್ಗೆ, ಫಂಕ್ಷನ್ಸ್ಗೆ, ಈವೆಂಟ್ಸ್ಗೆ, ಫೆಸ್ಟಿವಲ್ಸ್ಗೆ ಎಲ್ಲದಕ್ಕೂ ಮೇಕಪ್ ಸಕ್ಕದಾಗಿ ಮಾಡ್ತಾರೆ. Please do contact him. ಮತ್ತೇನಾದರೂ ಹೇಳ್ತೀರಾ? ಹೇಗೆ ಅನಿಸ್ತಿದೆ ಮೇಕಪ್ ಮಾಡಿದ್ದು ನನಗೆ?
ಖುಷಿ ಆಗ್ತೈತೆ.
ಖುಷಿ ಆಗ್ತಿದೆ. ವಾವ್,
ಇದೇ ಫಸ್ಟ್ ಟೈಮ್ ನಾನು ನಿಮ್ಗೆ ಆಗ್ತಾ ಇರೋದು.
ಇದೇ ಫಸ್ಟ್ ಟೈಮ್ ಅವ್ರು ನಮ್ಗೆ ಹಾಕ್ತಿರೋದು. ಇನ್ಮೇಲೆ ನಾನು ಡೈಲಿ ಹಾಕ್ಸ್ಕೊಂತೇನೆ ಗೈಸ್ ಇವನ ಹತ್ರನೇ. ಡೈಲಿ ಹಾಕ್ತೀರಾ? Daily. So this is what outputs guys. ಇದೇ ನನ್ನ ಒಂದು ಮೇಕಪ್ ಲುಕ್ ಔಟ್ಪುಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ನಿಮಗೂ ಈ ಥರ ಒಂದು ಸುಂದರವಾಗಿ ಮೇಕಪ್ ಮಾಡಬೇಕು ಅಂದರೆ ಇವನ್ನ ಕಾಂಟ್ಯಾಕ್ಟ್ ಮಾಡಿ, ಅಥವಾ ನಿಮ್ಮ ಮನೆ ಅಡ್ರೆಸ್ ಕಳಿಸಿ, ನಾನು ಇವ್ರನ್ನ ನಿಮ್ಮ ಮನೆಗೆ ಕಳಿಸ್ತೀನಿ, ಆಯಿತಾ? ಹೋಮ್ ಸರ್ವಿಸ್ ನಮ್ಮ ಕಡೆಯಿಂದ ನಿಮಗೆ ಹೋಮ್ ಸರ್ವಿಸ್ ಸಿಗುತ್ತೆ. ಇವನು ಬಂದು ನಿಮಗೆ ಮೇಕಪ್ ಮಾಡ್ತಾರೆ ಗೈಸ್, ಆಯಿತಾ? ಮತ್ತು ನಮ್ಮ ಒಂದು ಆಡಿಯನ್ಸ್ಗೆ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ? ಏನೂ ಇಲ್ವಾ? ಏನಾದರೂ ಮಾತಾಡಬೇಕಾ? ಏನೂ ಇಲ್ವಾ? Okay, this was the video guys. ನೋಡಿ ನನ್ನ ಒಂದು ಮೇಕಪ್ ಲುಕ್ ಹೇಗಿದೆ ಅಂತ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಈ ಒಂದು ವ್ಲಾಗ್ ನಾನು ಬರೀ ತಮಾಷೆಗಾಗಿ ಅಷ್ಟೇ ಮಾಡಿರೋದು. ಯಾರೇ ಆಗಲಿ ಸೀರಿಯಸ್ ತಗೊಂಡು ಅಥವಾ ಬ್ಯಾಡ್ ಕಮೆಂಟ್ ಹಾಕೋದು ಇದೆಲ್ಲ ಬಿಟ್ಬಿಡಿ. ಜಸ್ಟ್ ಫಾರ್ ಫನ್ ಅಷ್ಟೇ ನಾನು ಈ ವಿಡಿಯೋ ಮಾಡಿರೋದು. ಅಷ್ಟೇ ಗೈಸ್, ಈ ಒಂದು ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಸೊ ನನ್ನ ತುಂಬ ನೋಡಿಕೊಂಡು ತುಂಬ ಸುಂದರವಾಗಿದ್ದೀನಲ್ವ ನಾನು ನೋಡೋದಕ್ಕೆ, ಅದಕ್ಕೆ ಸ್ವಲ್ಪ ತುಂಬ ಕಷ್ಟ ಆಗ್ತಿದೆ ನನಗೆ. ಸೊ ಅದಕ್ಕೆ ನಾನು ಬೇಗ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. So
Sorry.
ಇಷ್ಟೊಂದು ಸುಂದರವಾಗಿರೋದಕ್ಕೆ ನಾನು ಫೋಟೋಸ್ ತಗೊಂಡು ಪೋಸ್ಟ್ ಮಾಡಬೇಕು ಇನ್ಸ್ಟಾದಲ್ಲಿ. ಅದರಿಂದ ಇವಾಗ ನಾನು ಫೋಟೋಸ್ ತಗೊಳ್ಬೇಕು. Yeah, thank you so much for watching. Next ವಿಡಿಯೋದಲ್ಲಿ ಸಿಗ್ತೀನಿ. Until then you all take care. Lots of love guys. Bye bye, take care. Bye ಮಾಡಿ.
Bye guys.